ನಮಸ್ಕಾರ ವೀಕ್ಷಕರೇ, ಭಾರತ ದೇಶದ ತ್ರಿವರ್ಣ ಧ್ವಜದ ಇತಿಹಾಸ, ಅಶೋಕ ಚಕ್ರ ಮತ್ತು ಸ್ತಂಭ ಯಾವ ಪರಂಪರೆಯ ಪ್ರತೀಕ, ನಮಗೆ ತಿಳಿಯದ ಸತ್ಯ ಶೋಧನೆ.
ಪ್ರಿಯ ವೀಕ್ಷಕರೇ, ನಮಸ್ಕಾರ. ಅಶೋಕ ಚಕ್ರ ಮತ್ತು ಸ್ತಂಭ ಯಾವ ಪರಂಪರೆಯ ಪ್ರತೀಕ ಅನ್ನುವಂಥ ವಿಷಯವನ್ನು ಇವತ್ತು ನಿಮ್ಮ ಮುಂದೆ ತರಲು ಬಯಸುತ್ತೇನೆ. ಜನವರಿ 26 ಸಂವಿಧಾನ ದಿನ ಆಚರಿಸುತ್ತಿರುವ ಈ ಸಂದರ್ಭದಲ್ಲಿ ನಾವು ನಮ್ಮ ದೇಶದ ಪರಂಪರೆಯನ್ನು ಅರ್ಥ ಮಾಡಿಕೊಳ್ಳಬೇಕಾಗಿದೆ. ನಮ್ಮ ಧ್ವಜ, ಧ್ವಜದಲ್ಲಿರುವ ಅಶೋಕ ಚಕ್ರ ಮತ್ತು ಅಶೋಕ ಸ್ತಂಭ ಇವುಗಳೆಲ್ಲವೂ ನಮ್ಮ ರಾಷ್ಟ್ರೀಯ ಚಿಹ್ನೆಗಳು. ಇವುಗಳನ್ನು ಸುಮ್ಮನೆ ಇಟ್ಟುಕೊಂಡಿಲ್ಲ, ಅದರ ಹಿಂದೆ ಮಹಾ ಉದ್ದೇಶಗಳಿವೆ. ಇವುಗಳನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು. ಬಾಬಾ ಸಾಹೇಬರು ಇವುಗಳನ್ನೆಲ್ಲ ಸಂವಿಧಾನದಲ್ಲಿ ಸೇರಿಸುವುದಕ್ಕೆ ಮಹಾಕಾರಣಗಳಿವೆ. ದೇಶದ ಸಮಸ್ತ ಬಹುಜನ ಸಮಾಜಕ್ಕೆ ತಿಳಿಸಬೇಕಾದದ್ದು ಈ ಸಂಚಿಕೆಯ ಉದ್ದೇಶವಾಗಿದೆ. ನಮ್ಮ ದೇಶವನ್ನು ಜಗತ್ತಿನಾದ್ಯಂತ ಎರಡು ಹೆಸರುಗಳಿಂದ ಕರೆಯುತ್ತಿದ್ದರು. ಒಂದು ಬುದ್ಧ ಭಾರತ, ಎರಡನೆಯದು ಅಶೋಕ ಭಾರತ. ಇಡೀ ವಿಶ್ವಕ್ಕೆ ಸಾಮ್ರಾಟ್ ಅಶೋಕನು ಶಾಕ್ಯ ಮುನಿಗಳ ಸಂದೇಶವನ್ನು ಸಾರಿ ಇತಿಹಾಸದಲ್ಲಿ ಅಜರಾಮರನಾದ. ಅಶೋಕ ಮಹಾನ್ ಬೌದ್ಧ ಬಿಕ್ಕು. ಬೌದ್ಧ ಧಮ್ಮವನ್ನು ವಿಶ್ವ ಧಮ್ಮವಾಗಿ ಬೆಳಗಿಸಿ ತಮ್ಮ ದಂಡದಿಂದ ಇಡೀ ಜಗತ್ತನ್ನು ಸತ್ಯ, ನ್ಯಾಯ, ಸಮಾನತೆಯ ಶಾಂತಿ ವಲಯವನ್ನಾಗಿ ಮಾಡಿ ಸೂರ್ಯ ಚಂದ್ರರಷ್ಟೇ ಶಾಶ್ವತ ಹೆಸರನ್ನು ಪಡೆದ ಧಮ್ಮಾಶೋಕ ಇತಿಹಾಸದ ಧ್ರುವತಾರೆ. ಶಾಕ್ಯ ಮುನಿಗಳು ಸಾರಿದ ಸಾರ್ವಕಾಲಿಕ ಸತ್ಯಗಳನ್ನು ನಿರಂತರವಾಗಿ ಅಷ್ಟ ದಿಕ್ಕುಗಳಲ್ಲಿ ಸಾರುತ್ತಿರಲೆಂದು ಕೆತ್ತಿಸಿದ ಭವ್ಯ ಶಿಲಾಶಾಸನ ಸ್ತಂಭವೇ ಅಶೋಕ ಸ್ತಂಭ. ಅಶೋಕ ಸ್ತಂಭ ಕೇವಲ ಒಂದು ಸ್ಮಾರಕವಲ್ಲ, ಅದು ನಮ್ಮ ಮಹಾನ್ ಪೂರ್ವಿಕರು ಸಾರಿದ ನಿತ್ಯ ಸತ್ಯಗಳನ್ನು, ಅವರು ಬಾಳಿದ ರೀತಿಯನ್ನು ಮತ್ತು ಚರಾಚರ ಸೃಷ್ಟಿಗಳೆಲ್ಲವನ್ನೂ ಪ್ರೀತಿಸಿ ಗೌರವಿಸಿದ ನಾಗರಿಕತೆಯನ್ನು ತೋರಿಸಿಕೊಟ್ಟಿದ್ದರ ಸಂಕೇತವಾಗಿದೆ. ಈ ಅಶೋಕ ಸ್ತಂಭದ ಹಿನ್ನೆಲೆ, ಇತಿಹಾಸ, ಅರ್ಥ ಮತ್ತು ರಾಷ್ಟ್ರಧ್ವಜದ ಮಧ್ಯದಲ್ಲಿರುವ ಚಕ್ರದ ಇತಿಹಾಸವನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಿದೆ. ಅಶೋಕ ಚಕ್ರ, ಅಶೋಕ ಸ್ತಂಭ ಎರಡೂ ಬುದ್ಧ ಭಾರತಕ್ಕೆ ಸಂಬಂಧಪಟ್ಟದ್ದಾಗಿದೆ. ನಗರ ಸೂಕ್ತ ಎಂಬ ಉಪಮಾನ ಕಥೆಯಲ್ಲಿ ಬುದ್ಧರೇ ಹೇಳಿರುವುದನ್ನು ತಿಳಿಸುವುದು ಸೂಕ್ತ. ಒಬ್ಬ ಮನುಷ್ಯನು ಒಂದು ದೊಡ್ಡ ಗೋಂಡಾರಣ್ಯದಲ್ಲಿ ನಡೆದು ಹೋಗುತ್ತಾ ಒಂದು ಹಳೆಯ ಹಾದಿಯನ್ನು ಕಾಣುತ್ತಾನೆ. ಹಿಂದಿನ ಕಾಲದಲ್ಲಿ ಜನರು ನಡೆದು ಗುರುತಾದ ಹಾದಿಯನ್ನು ಕಂಡು ಮುಂದೆ ಹೋದಾಗ ಅಲ್ಲಿ ತೋಟಗಳು ಮತ್ತು ಜನರು ಬಾಳಿ ಬದುಕಿದ್ದ ಕುರುಹುಗಳನ್ನು ನೋಡುತ್ತಾನೆ. ರಾಜನ ಹತ್ತಿರ ಬಂದು, ದೇವ, ಆ ನಗರವನ್ನು ಉದ್ಧಾರ ಮಾಡಬೇಕು. ಆ ದಾರಿಯಲ್ಲಿ ನಡೆದು ಹೋಗಿ ಪುರಾತನ ರಾಜಧಾನಿಯನ್ನು ಕಂಡೆ ಎನ್ನುತ್ತಾನೆ. ಮಹಾರಾಜ ಆ ನಗರವನ್ನು ಉದ್ಧಾರ ಮಾಡುತ್ತಾನೆ. ಅದು ಅಭಿವೃದ್ಧಿಗೊಂಡು ವೈಭವಯುಕ್ತವಾಗಿ ಮೆರೆಯುತ್ತದೆ. ಅದರ ಹಾಗೆಯೇ ನಾನು ಕೂಡ ಹಿಂದೆ ಸಮ್ಯಕ್ ಜ್ಞಾನಿಗಳು ಹೋಗಿರುವಂತಹ ಮಾರ್ಗವನ್ನು ನೋಡಿ ಕಂಡಿದ್ದೇನೆ ಎಂದಿದ್ದಾರೆ ಬುದ್ಧ. ಬುದ್ಧರು ಕಂಡುಕೊಂಡ ಈ ಮಾರ್ಗವನ್ನು ಬಹಳ ಪ್ರಬುದ್ಧವಾಗಿ ಅಶೋಕನು ಜಗತ್ತಿಗೆ ತೋರಿಸಿಕೊಟ್ಟಿದ್ದಾನೆ. ಈಗಿನ ರಾಷ್ಟ್ರಧ್ವಜದಲ್ಲಿರುವ ಅಶೋಕ ಚಕ್ರವನ್ನು ಅಂಗೀಕರಿಸುವ ಮುನ್ನ ಹಲವಾರು ಬದಲಾವಣೆಗಳಾದವು. ಕೊನೆಯಲ್ಲಿ ಚಕ್ರವೇ ರಾಷ್ಟ್ರಧ್ವಜದಲ್ಲಿ ಸೇರಿಸಲ್ಪಟ್ಟಿದ್ದರ ಹಿಂದೆ ಬಾಬಾ ಸಾಹೇಬರ ಅಪಾರ ಶ್ರಮವಿದೆ ಎನ್ನುವುದು ಅನೇಕರಿಗೆ ತಿಳಿದಿಲ್ಲ. ಈ ಸತ್ಯವನ್ನು ಎಂದಿನಂತೆ ಮನುವಾದಿ ಮನಸ್ಸುಗಳು ಮುಚ್ಚಿ ಹಾಕಿರುವುದು ಸ್ಪಷ್ಟ. ಅದನ್ನು ನಿರಂತರ ಚರ್ಚಿಸೋಣ. ಈಗ ರಾಷ್ಟ್ರಧ್ವಜದ ಉಗಮವನ್ನು ಪರಿಚಯ ಮಾಡಿಕೊಳ್ಳೋಣ. ಭಾರತದಿಂದ ಹೋಗಿ ಫ್ರಾನ್ಸ್ನಲ್ಲಿ ಆಶ್ರಿತರಾಗಿದ್ದ ಮೇಡಮ್ ಕಾಮಾ ಎಂಬ ಮಹಿಳೆ 1906ರಲ್ಲಿ ಮೊದಲನೆಯ ಧ್ವಜವನ್ನು ಭಾರತಕ್ಕೆ ಕಲ್ಪಿಸಿದ್ರಂತೆ. ಇದು ತ್ರಿವರ್ಣ ಧ್ವಜವೇ. ಕೇಸರಿ ಮೇಲೆ ಸಾಲಾಗಿ 8 ನಕ್ಷತ್ರಗಳು, ಬಿಳಿಪಿನ ಮೇಲೆ ವಂದೇ ಮಾತರಂ, ಮೇಲಿನ ಎಡ ಅಂಚಿಗೆ ಸೂರ್ಯ, ಬಲ ಅಂಚಿಗೆ ಚಂದ್ರ. ಆದರೆ ಇದು ಭಾರತದಲ್ಲಿ ಪ್ರಚಾರಕ್ಕೆ ಬರಲಿಲ್ಲ. 10 ವರ್ಷಗಳ ನಂತರ ಡಾಕ್ಟರ್ ಅನಿ ಬೆಸೆಂಟ್ ಅವರ ಕಲ್ಪನೆಯ ಎರಡನೆಯ ಧ್ವಜದಲ್ಲಿ ಎರಡೇ ಮುಖ್ಯ ವರ್ಣಗಳು, ಒಂದರ ಪಕ್ಕದಲ್ಲಿ ಒಂದರಂತೆ ಕೆಂಪು ಅಡ್ಡಪಟ್ಟಿ, 4 ಹಸಿರು ಪಟ್ಟಿ, ಮಿಕ್ಕ ಸ್ಥಳದಲ್ಲಿ ದೊಡ್ಡದಾಗಿ ಸಪ್ತರ್ಷಿ ಮಂಡಲ. ಇದು 1916ರವರೆಗೆ ಮನ್ನಣೆ ಪಡೆದಿತ್ತು. ಶ್ರೀಮಾನ್ ಗಾಂಧೀಜಿಯವರು 1919ರಲ್ಲಿ ಕಾಂಗ್ರೆಸ್ಸನ್ನು ಪ್ರವೇಶ ಮಾಡಿದ ಮೇಲೆ ರಾಷ್ಟ್ರಧ್ವಜದ ಪ್ರಚಾರ ಹೆಚ್ಚಾಯಿತು. ಮಚಲಿಪಟ್ಟಣದ ರಾಷ್ಟ್ರೀಯ ಕಾಲೇಜಿನ ವಿ ವೆಂಕಯ್ಯ ಎಂಬುವರು ಪ್ರತಿ ಕಾಂಗ್ರೆಸ್ ಅಧಿವೇಶನದಲ್ಲಿಯೂ ರಾಷ್ಟ್ರಧ್ವಜದ ಮಾದರಿಗಳನ್ನು ಮಂಡಿಸುತ್ತಿದ್ದರಂತೆ. ನಂತರ ಪಂಜಾಬಿನ ಲಾಲಾ ಹಂಸರಾಜ್ ಎಂಬುವರು ಭಾರತದ ರಾಷ್ಟ್ರಧ್ವಜದಲ್ಲಿ ಚರಕದ ಚಿಹ್ನೆ ಬೇಕು ಎಂದರು. ಇದು ಗಾಂಧೀಜಿಗೆ ಬಹಳ ಹಿಡಿಸಿತ್ತು. ನಂತರ ಗಾಂಧೀಜಿಯ ಅಪ್ಪಣೆಯಂತೆ ವಿ ವೆಂಕಯ್ಯನವರೇ ಚರಕ ಚಿಹ್ನೆಯ ತ್ರಿವರ್ಣ ಧ್ವಜವನ್ನು ರಚಿಸಿಕೊಟ್ರಂತೆ. 10 ವರ್ಷ ಕಳೆಯುವ ವೇಳೆಗೆ 3 ವರ್ಣಗಳನ್ನು ಮುಟ್ಟುತ್ತಿದ್ದ ಚರಕವನ್ನು ನಡುವಣ ಬಿಳಿಯ ಹಿನ್ನೆಲೆಯ ಮೇಲೆ ಮಾತ್ರ ಚಿತ್ರಿಸಲಾಗುವಂತೆ ಚಿಕ್ಕದು ಮಾಡಿದರು. ಕೆಲ ಕಾಲದ ನಂತರ ಮತ್ತೆ ಈ ಚಿಹ್ನೆಗೆ ವಿವಾದ ಅಂಟಿಕೊಂಡಿತು. ಇದಕ್ಕಿಂತ ಚೆನ್ನಾದ ಹೊಸ ಧ್ವಜ ಬೇಕು ಎಂಬ ಕೂಗು ಪ್ರಾರಂಭವಾಯಿತು. ಏಕೆಂದರೆ ಧ್ವಜ ಹಾರುತ್ತಿದ್ದಾಗ ಅದರೊಳಗಿನ ಚರಕದ ಕದಿರು ಬಲಗೈ ಕಡೆಗೆ ಇರುತ್ತಿತ್ತು. ಆದರೆ ಅದೇ ಧ್ವಜವನ್ನು ಹಿಂದುಗಡೆಯಿಂದ ನೋಡಿದಾಗ ಕದಿರು ಎಡಗೈ ಕಡೆಗೆ ಆಗುತ್ತಿತ್ತು.
ಇದು ದೋಷವೆಂದು ಪರಿಗಣಿಸಿ ಸೌಂದರ್ಯದ ಮಾತಿಗಿಂತ ಅರ್ಥ ಕೆಡುತ್ತದೆ ಎಂದು ಭಾವಿಸಿ ಹೊಸ ಧ್ವಜದ ಮಾದರಿಗಾಗಿ ಚರ್ಚೆ ಆರಂಭವಾಯಿತು. ಈ ವೇಳೆಗಾಗಲೇ ಸ್ವತಂತ್ರ ಭಾರತಕ್ಕೆ ಸಂವಿಧಾನ ರಚನಾ ಕಾರ್ಯಗಳು ನಡೆಯತೊಡಗಿದ್ದವು. ಸಭೆಯಲ್ಲಿ ರಾಷ್ಟ್ರೀಯ ಚಿಹ್ನೆಗಳನ್ನು ಕುರಿತಂತೆ ಚರ್ಚೆಗಳು ಆರಂಭವಾದವು. ರಾಷ್ಟ್ರೀಯ ಪ್ರಾಣಿ, ರಾಷ್ಟ್ರೀಯ ಪಕ್ಷಿ, ಚಿಹ್ನೆ, ಪುಷ್ಪ ಮುಂತಾದವುಗಳ ಆಯ್ಕೆಯಲ್ಲಿ ಅತ್ಯಂತ ಹೆಚ್ಚು ಚರ್ಚೆಯಾದದ್ದೇ ರಾಷ್ಟ್ರೀಯ ಧ್ವಜ ಮತ್ತದರ ಚಿಹ್ನೆಯ ಕುರಿತು. ಸಂವಿಧಾನ ರಚನಾ ಸಭೆಯ ಬಹುಪಾಲು ಪ್ರತಿನಿಧಿಗಳು ರಾಷ್ಟ್ರೀಯ ಧ್ವಜವು ಈಗಿರುವಂತೆ ತ್ರಿವರ್ಣದ್ದಾಗಿರಬೇಕೆಂದು, ಅದರ ನಡುವೆ ಬಿಳಿಯ ಪಟ್ಟಿಯಲ್ಲಿ ಗಾಂಧೀಜಿಯವರ ಚರಕವೇ ಇರಬೇಕೆಂದು ಪ್ರತಿಪಾದಿಸಿದರು. ಚರಕ ವಿಚಿತ್ರವಾಗಿ ಕಂಡರೂ ಅದನ್ನೇ ಸರಿಪಡಿಸಿ ಚಿಹ್ನೆಯಾಗಿ ಅಂಗೀಕರಿಸುವಂತೆ ಎಲ್ಲರೂ ಹಠ ಮಾಡಿದರು. ಆದರೆ ಸಂವಿಧಾನ ಕರಡು ಸಮಿತಿಯ ಅಧ್ಯಕ್ಷರಾಗಿದ್ದ ಭಾರತ ರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಚರಕವನ್ನು ತಿರಸ್ಕರಿಸಿದರು. ಯಾವುದೇ ಚಿಹ್ನೆಗೂ ಒಂದು ಅರ್ಥ ಇರಬೇಕು. ಅದು ಈ ದೇಶದ ಪರಂಪರೆಯನ್ನು, ಗತ ಇತಿಹಾಸವನ್ನು, ನೆಲದ ಸಂಸ್ಕೃತಿಯನ್ನು ನೆನಪಿಸಿ ಪ್ರತಿಬಿಂಬಿಸಬೇಕು. ಅದು ಮುಂದಿನ ಪೀಳಿಗೆಗೆ ಸ್ಫೂರ್ತಿಯನ್ನು, ದಕ್ಷತೆಯನ್ನು ನೀಡಬೇಕು. ಅಂತ ಅರ್ಥಪೂರ್ಣವಾದ ಚಿಹ್ನೆಯನ್ನು ಆರಿಸಿದರೆ ಒಳ್ಳೆಯದು ಅಂತ ಶ್ರೇಷ್ಠ ಪರಂಪರೆಯ ದ್ಯೋತಕವಾಗಿ ನಮಗೆ ಅಶೋಕ ಚಕ್ರವಿದೆ. ಅಶೋಕ ಚಕ್ರವು ಈ ಮಣ್ಣಿನ ಸಂಸ್ಕೃತಿಯನ್ನು ಎತ್ತಿ ಹಿಡಿದ ವಿಶ್ವಕ್ಕೆ ಮಾದರಿಯಾದ ಗೌತಮ್ ಬುದ್ಧರ ಸತ್ಯ ಸಿದ್ಧಾಂತಗಳನ್ನು ಸಾರುವ ಸಂಕೇತವಾಗಿದೆ. ಭಾರತದ ಮಣ್ಣಿನ ಧರ್ಮವಾದ ಬೌದ್ಧ ಧರ್ಮವನ್ನು ಇಡೀ ವಿಶ್ವಕ್ಕೆ ಸಾರಿದ ಕೀರ್ತಿ ಅತ್ಯಂತ ದಕ್ಷತೆಯಿಂದ, ಪ್ರೀತಿಯಿಂದ, ಅಹಿಂಸಾ ಮಾರ್ಗದಲ್ಲಿ ಜಗತ್ತಿಗೆ ಮಾದರಿ ಎನಿಸುವಂತೆ ರಾಜ್ಯಭಾರ ಮಾಡಿದ ಕೀರ್ತಿ ಮೌರ್ಯ ವಂಶದ ಸಾಮ್ರಾಟ್ ಅಶೋಕನಿಗೆ ಸಲ್ಲುತ್ತದೆ. ಅನುಪಮ ಅಹಿಂಸಾವಾದಿ ಸಿದ್ಧಾಂತವನ್ನು ಸಾರುವ ಅಶೋಕ ಚಕ್ರವನ್ನು ಧ್ವಜದ ಬಿಳಿ ಬಣ್ಣದ ಪಟ್ಟಿಯಲ್ಲಿ ನೀಲಿ ವರ್ಣದಲ್ಲಿ ಸೇರಿರುವುದು ಸರ್ವ ರೀತಿಯಲ್ಲೂ ಸೂಕ್ತವಾಗಿದೆ. ಆದರೆ ಗಾಂಧೀಜಿಯವರ ಚರಕ ಏನನ್ನು ಸಾರುತ್ತದೆ? ಚರಕಕ್ಕೆ ಯಾವ ಪರಂಪರೆ ಇದೆ? ಯಾವ ಚಿಂತನೆಯನ್ನು ಪ್ರತಿಪಾದಿಸುತ್ತದೆ ಎಂದು ತಮ್ಮ ಪ್ರಬುದ್ಧ ವಿಚಾರವನ್ನು ಮಂಡಿಸಿದ ಬಾಬಾ ಸಾಹೇಬರ ಮಾತುಗಳನ್ನು ಯಾರೂ ಪ್ರಶ್ನಿಸಲಾಗದೆ ಒಪ್ಪಿಕೊಂಡರು. ಅಂದಿನಿಂದ ರಾಷ್ಟ್ರಧ್ವಜಕ್ಕೆ ನೀಲಿ ಬಣ್ಣದ ಅಶೋಕ ಚಕ್ರವು ಸೇರ್ಪಡೆಯಾಯಿತು. ಬಾಬಾ ಸಾಹೇಬರ ಒಂದೊಂದು ಚಿಂತನೆಯಲ್ಲೂ ಇಡೀ ದೇಶದ ಪ್ರಗತಿಯ ದೂರಗಾಮಿ ಆಲೋಚನೆ ಇರುತ್ತಿತ್ತು ಎಂಬುದಕ್ಕೆ ಇಂಥ ನೂರಾರು ಸಾಕ್ಷಿಗಳಿವೆ. ಬನ್ನಿ, ಈ ಪವಿತ್ರ ಚಿಹ್ನೆಗಳ ಮಹತ್ವ ಮತ್ತು ಪರಂಪರೆಯನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ನೀವು ಅರ್ಥ ಮಾಡಿಕೊಳ್ಳೋಣ ಅಂತೇಳಿ ಇವತ್ತಿನ ಸಂಚಿಕೆಗೆ ಮುಕ್ತಾಯ ಕೊಡುತ್ತೇನೆ. ನಮಸ್ಕಾರ.